ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ, ಎ ಸಿ ಎಫ್ ಸಂಘಟನೆಯ ದಾವಣಗೆರೆ ಜಿಲ್ಲಾಧ್ಯಕ್ಷ, ಶಂಕರ್ನಾಗ್ ಅಸೋಸಿಯೇಷನ್ನಿನ ಸಂಸ್ಥಾಪಕ ಅಧ್ಯಕ್ಷ, ಚಾಲಕ ಮಾಲಕ ಸಂಘದ ರಾಜ್ಯಾಧ್ಯಕ್ಷ, ಕನ್ನಡಪರ ಸಂಘಟನೆ ಒಕ್ಕೂಟದ ಜಿಲ್ಲಾ ಉಪಾಧ್ಯಕ್ಷ, ಇನ್ನು ಹತ್ತಾರು ಸಂಘಟನೆಗಳಲ್ಲಿ ಸುಮಾರು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದು ಡಿ ವಿ ಜಿ ವಾಯ್ಸ್ ಎಂಬ ಒಂದು ಚಾನಲ್ಲಿನ ಮುಖ್ಯಸ್ಥನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದನ್ನೆಲ್ಲ ನಿಮಗೆ ಯಾಕೆ ಡೀಟೇಲ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ಮೇಲೆ, ಅಂದರೆ ನಾನು A C F district president ಆಗಿ ಒಂದು ಕೆಲಸ ಮಾಡ್ಲಿಕ್ಕೆ ಹೋಗ್ತೀನಿ. ದಾವಣಗೆರೆಯಲ್ಲಿ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಅನಾಮಿಕ ವ್ಯಕ್ತಿಗಳು ಬಂದು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಫೋಟೋ, ಅವ್ರ ಡೀಟೇಲು, ಅಲ್ಲಿರ್ ಅಲ್ಲಿರ್ತಕ್ಕಂಥ ವಿಡಿಯೋ ಅಷ್ಟು ತಗೊಂಡು ದಾವಣಗೆರೆ ಲೋಕಾಯುಕ್ತ ಕಚೇರಿಗೆ ಹೋಗ್ತೀನಿ. ಸುಮಾರು ಮೂರು ಬಾರಿ ಹೋಗ್ತೀನಿ. ಮೂರು ಬಾರಿ ಹೋದ್ರೂ ಸಮೇತ ಅಲ್ಲಿರ್ತಕ್ಕಂಥ ಎಸ್ ಪಿ ಅವರು ನನಗೆ ದಾಖಲೆ ಸಮೇತ ಕೊಡಿ, ಆಮೇಲೆ ನಾನು ಇಮಿಡಿಯೇಟ್ಲಿ ಸೀಸ್ ಮಾಡ್ತೀನಿ ಅಥವಾ ಆ್ಯಕ್ಷನ್ ತೊಗೊತೀನಿ ಅಂತ ಹೇಳ್ತಾರೆ. ಅದಕ್ಕೆ ನಾನೇನು ಮಾಡ್ತೀನಿ, ಅಲ್ಲಿ ಒಳಗಡೆ ನಡೀತಕ್ಕಂಥ ಎಲ್ಲ ಒಂದು ಪ್ರಸಂಗಗಳನ್ನು, ಸನ್ನಿವೇಶಗಳನ್ನು ವಿಡಿಯೋ ಮಾಡಿಬಿಟ್ಟು, ಅಲ್ಲಿ ಯಾರ್ಯಾರು ಯಾವ್ಯಾವ ಟೇಬಲ್ನಾಗ ಕೂತ್ಕೊಂಡಿರ್ತಾರೆ, ಏನು ಎಫ್ ಡಿ ಎ ಏನು, ಎಸ್ ಡಿ ಎ ಏನು, ಎಲ್ಲ ಪೂರ್ತಿ ಡೀಟೇಲ್ ಎಲ್ಲ ತೊಗೊಂಡು ಪ್ರಿಂಟೌಟ್ ಹಾಕಿಸ್ಕೊಂಡು ಬಂದು ಎಸ್ ಪಿ ಅವರಿಗೆ ಕೊಡ್ತೀನಿ. ಎಸ್ ಪಿ ಅವರು ಎಲ್ಲ ನೋಡ್ತಾರೆ. ಎಲ್ಲ ನೋಡ್ಬಿಟ್ಟು, ಕರಿಯಪ್ಪನವರೇ, ಇದನ್ನ ನಾನು ಆ್ಯಕ್ಷನ್ ತೊಗೊತೀನಿ, ನೀವು ಹೋಗಿ ಅಂತ ಹೇಳ್ತಾರೆ. ನಾನು ಸುಮಾರು ಸತಿ ಅವ್ರಿಗೆ ಹೇಳಿ ಹೇಳಿ ಬೇಜಾರಾಗಿರುತ್ತಲ್ಲ, ಹಾಗಾಗಿ ಸರ್, ಆ ಥರ ಮಾಡೋಕೆ ಹೋಗಬೇಡಿ, ಇವತ್ತು ನನ್ನ ಟೀಮ್ ಕರ್ಕೊಂಡು ನಿಮ್ಮ ಆಫೀಸ್ಗೆ ಬರ್ತೀನಿ, ನಮಗೆ ಅದು ಸಂಬಂಧಪಟ್ಟ ಹಾಗೆ ಸ್ವಲ್ಪ ಗೈಡೆನ್ಸ್ ಕೊಡಿ ಅಂತ ಅವ್ರಿಗೆ ನಾನು ಹೇಳ್ತೀನಿ. ಸರಿ ಬನ್ನಿ ಅಂತ ಹೇಳ್ತಾರೆ. ದಾವಣಗೆರೆ ಲೋಕಾಯುಕ್ತ ಎಸ್ ಪಿ ಕೌಲಾಪುರಿ, ಕೌಸಲಾಪುರಿ, ಕೌಲಾಪುರಿ ಹಾಗೂ ಅವ್ರ ತಂಡ, ಅಂದರೆ ದಾವ ಹಾವೇರಿಯಿಂದ ಯಾರೋ ಎಸ್ ಪಿ ಬಂದಿದ್ರು ಅಂತ ಈ ಒಂದು ಚಾರ್ಜ್ ಶೀಟಲ್ಲಿ ನೋಡಿ, ಐವತ್ತೈದು ಪುಟಗಳಿರ್ತಕ್ಕಂಥ ಚಾರ್ಜ್ ಶೀಟ್ ನನ್ನ ಮೇಲೆ ಫೈಲ್ ಮಾಡಿದ್ದಾರೆ. ಐದು ದಿನಗಳ ಕಾಲ ಜೈಲಿಗೆ ಕಳಿಸ್ತಾರೆ. ಅಂದರೆ ನಮ್ಮ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಆದಷ್ಟು ಬೇಗ ಸಂಕ್ಷಿಪ್ತವಾಗಿ ಕೊಡ್ತೀನಿ. ಯಾಕಂದರೆ ಇದನ್ನು ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹೋರಾಟಗಾರರು ನೋಡಬೇಕು.
ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸೋಣ. ತಪ್ಪೇ ಮಾಡದೆ ಅಧಿಕಾರಿಗಳು ಮಾಡುವ ಭ್ರಷ್ಟಾಚಾರವನ್ನು ಬಯಲಿಗೆಳೆಯಲು ಹೋದಾಗ ನನ್ನ ತಂಡದ ಮೇಲೆ ಹಾಗೂ ನನ್ನ ಮೇಲೆ ಕೇಸ್ ಮಾಡಿ ಇಲ್ಲಿಗೆ ವರ್ಷದ ಮೇಲೆ ಒಂದು ತಿಂಗಳಾಯಿತು, ಒಂದು ವರ್ಷದ ಮೇಲೆ ಒಂದು ತಿಂಗಳಾಯಿತು. ದಸರಾ ಸಮಯದಲ್ಲಿ ಆಗಿದ್ದು, ಹೋದನೇ ವರ್ಷ ದಸರಾದಲ್ಲಿ. ಅವತ್ತಿನ ದಿವಸ ರಿಲೀಸ್ ಆಗ್ತೀನಿ ನಾನು. ಬಟ್ ಇಲ್ಲಿ ನಾನು ಅನ್ನೋದಕ್ಕಿಂತ ನಮ್ಮ ತಂಡ ಎಷ್ಟು ನೋವು ಅನುಭವಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಸುಮಾರು ಐವತ್ತೈದು ಪುಟಗಳ ಒಂದು ಚಾರ್ಜ್ ಶೀಟನ್ನು ಮಾಡುತ್ತೆ ಒಂದು ಪೊಲೀಸ್ ಇಲಾಖೆ ಹೋರಾಟಗಾರರ ಮೇಲೆ ಅಂತ ಹೇಳಿದರೆ ನಾವು ಇದನ್ನು, ಯಾಕೆಂದರೆ ಅಧಿಕಾರಿಗಳು A one Kariyappa, Davanagere district president. ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಾವು ಕೊಟ್ಟಿರ್ತಕ್ಕಂಥ ಫುಟೇಜು, ನಾವು ಕೊಟ್ಟಿರ್ತಕ್ಕಂಥ ಅಪ್ಲಿಕೇಶನ್ನು, ನಾವು ಕೊಟ್ಟಿರ್ತಕ್ಕಂಥ ಫೋಟೋ ಪ್ರತಿಯೊಂದು ಡೀಟೇಲ್ ಎಸ್ ಪಿ ಅವರಿಗೆ ಗೊತ್ತಿದೆ, ಲೋಕಾಯುಕ್ತ ಎಸ್ ಪಿ ಅವರಿಗೆ ಗೊತ್ತಿದೆ. ಅದಕ್ಕೆ ಅವರು ನನ್ನ ಮೇಲೆ ಕೇಸ್ ಮಾಡಿದ್ದಾರೆ. ಇಮ್ಮಿಡಿಯೇಟ್ ಆಗಿ ಅವರನ್ನ ಅರೆಸ್ಟ್ ಮಾಡಿ ಅಂತ ಬಡಾವಣೆ ಪೊಲೀಸ್ ಸ್ಟೇಷನ್ನಲ್ಲಿರ್ತಕ್ಕಂಥ ಚೌಬಿ ಮೇಡಮ್, ಇನ್ಸ್ಪೆಕ್ಟರ್ ಚೌಬಿ ಅವರು ಅಲ್ಲಿಗೆ ಪಿ ಸಿಗಳನ್ನು ಕರೆಸಿ, ಏಕೆಂತ ಹೇಳಿದರೆ ನಾನಲ್ಲಿ ವಾದ ಮಾಡಿರ್ತಕ್ಕಂಥದ್ದು ನಮಗೂ ಅವ್ರಿಗೂ ಏನು ಪ್ರಶ್ನೆ ಆಗಿದೆ, ಏನು ಉತ್ತರ ಆಗಿದೆ ಎಂಬುದ್ರ ಬಗ್ಗೆ ಪ್ರತಿಯೊಂದು ಪಾಯಿಂಟ್ ಟು ಪಾಯಿಂಟ್ ಅಲ್ಲಿರ್ತಕ್ಕಂಥದ್ದು ವಿಡಿಯೋ ಮಾಡಿದ್ದೀನಿ. ನಾನೇ ವಾಲಂಟಿಯರಿಯಾಗಿ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಮಾಡಿರ್ತಕ್ಕಂಥ ಫುಟೇಜನ್ನು ಸಹ ಕೋರ್ಟಿಗೆ ಕೊಡ್ತೀನಿ, ನಿಮಗೂ ಕೊಡ್ತೀನಿ. ಯಾಕೆ ಅಂತ ಹೇಳಿದರೆ ಪಿನ್ ಟು ಪಿನ್ ನಾವೆಲ್ಲ ಕರೆಕ್ಟಾಗಿದ್ದಾಗ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಕಚೇರಿ, ದಾವಣಗೆರೆ ಜಿಲ್ಲೆ, ಠಾಣಾಧಿಕಾರಿಗಳು, ಬಡಾವಣೆ ಪೊಲೀಸ್ ಸ್ಟೇಷನ್, ದಾವಣಗೆರೆ ನಗರ. ದಿನಾಂಕ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ದಾವಣಗೆರೆ ಲೋಕಾಯುಕ್ತ ಕಚೇರಿಯಲ್ಲಿ ಅನುಚಿತವಾಗಿ ವರ್ತಿಸಿ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವ ಬಗ್ಗೆ. ಇದನ್ನ ಠಾಣಾಧಿಕಾರಿಗಳು ಠಾಣಾಧಿಕಾರಿಗಳಿಗೆ ನಮ್ಮ ಲೋಕಾಯುಕ್ತ ಎಸ್ ಪಿ ಅವರು ಕೊಡ್ತಾರೆ. ಅಧೀಕ್ಷಕರು ಅಂದರೆ ಎಸ್ ಪಿ ಹ್ಞೂ ಅವ್ರು ಕೊಟ್ಟಿರೋದು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ದಿವಸ ಅಂದರೆ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಬೆಳಗ್ಗೆ ನಾನು ಲೋಕಾಯುಕ್ತ ಕಚೇರಿ one six five eight bar one ಅಂದರೆ ಹಳೆ ಕೋರ್ಟ್ ರಸ್ತೆ, ದಾವಣಗೆರೆಯಲ್ಲಿನ ಕಚೇರಿಯಲ್ಲಿನ ಹಾವೇರಿ ಜಿಲ್ಲೆಯ ಲೋಕಾಯುಕ್ತ ಘಟಕದ ಅಧಿಕಾರಿಗಳಾದ ಮಸ್ತಕ್ ಅಹಮದ್ I P I ಹಾಗೂ ಮಂಜುನಾಥ್ ಪಂಡಿತ್ ಪಿ ಐ ಹಾಗೂ ಸಿಬ್ಬಂದಿಗಳಾದ Shri Shivakumar Kadkola C P I, V Shri Niranjan C P I ಇವರೊಂದಿಗೆ ನನ್ನ ಚೇಂಬರ್ನಲ್ಲಿ ಪ್ರಕರಣವೊಂದಕ್ಕೆ ಸಂಬಂಧಿಸಿದಂತೆ ಚರ್ಚೆಯಲ್ಲಿರುವಾಗ ಬೆಳಗ್ಗೆ ಸುಮಾರು ಹನ್ನೊಂದು ಎ ಎಂ ಸಮಯದಲ್ಲಿ ಶ್ರೀ ಕರಿಯಪ್ಪ ಟಿ ಎಸ್ ಜಿಲ್ಲಾಧ್ಯಕ್ಷರು, ಅಂದರೆ ನಾನು ಎ ಸಿ ಎಫ್ ಕರ್ನಾಟಕ ಸಂಘಟನೆಯವರು ನನ್ನ ಚೇಂಬರಿಗೆ ಬಂದು ನಿಮ್ಮ ಜೊತೆ ಮಾತನಾಡಬೇಕೆಂದು ನಾವು ನಮ್ಮ ಸಂಘಟನೆಯ ಸುಮಾರು ಎಂಟು ಹತ್ತು ಜನ ಹಾಲ್ನಲ್ಲಿ ಕುಳಿತು ಮಾತನಾಡಿ ಯಾವ ವಿಚಾರ ಎಂದು ಕೇಳಿದಾಗ ಸದರಿಯವರ ಪೈಕಿ ಶ್ರೀ ಕರಿಯಪ್ಪ ಟಿ ಎಸ್ ಇವರು, ನಾವು ದಾವಣಗೆರೆ ತಾಲೂಕು ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳು ಹಾಗೂ ಅನಾಧಿಕೃತ ವ್ಯಕ್ತಿಗಳು ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಮಾಡಿರುತ್ತಾರೆ ಮಾಡುತ್ತಾ ಇರುತ್ತಾರೆ. ಹಾಗಾಗಿ ನೀವು ಈ ಕೂಡಲೇ ನಮ್ಮ ಜೊತೆಗೆ ಬಂದು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಕೆಲಸ ಮಾಡುತ್ತಿರುವ ವ್ಯಕ್ತಿಗಳನ್ನು ಕಚೇರಿಗೆ ಬಾರದಂತೆ ನಿರ್ಬಂಧಿಸಬೇಕು, ನೀವು ನಮ್ಮೊಂದಿಗೆ ಬನ್ನಿ ಅಂತ ಒತ್ತಾಯಿಸಿ ಒತ್ತಾಯಪಡಿಸಿದರು. ಆಗ ನಾನು ನೀವು ಮಾಡುವ ಆರೋಪಗಳಿಗೆ ಸಂಬಂಧಪಟ್ಟಂತೆ ದೂರು ಕೊಡಿ, ನಾನು ಮೇಲಾಧಿಕಾರಿಗಳ ಜೊತೆ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳುತ್ತೇನೆಂದು ಅವರಿಗೆ ಮತ್ತು ಅವರ ತಂಡಕ್ಕೆ ಮನವರಿಕೆ ಮಾಡಿಕೊಟ್ಟಿರುತ್ತೇನೆ. ಆದರೆ ಸದರಿ ಶ್ರೀ ಕರಿಯಪ್ಪ ಮತ್ತು ಆತನ ಕಡೆಯವರು ನೀವು ನಮಗೆ ಸಬ್ ರಿಜಿಸ್ಟರ್ ಆಫೀಸಿನ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಕೊಡಿ ಕೊಡಿಸಿಕೊಡಿ, ಇಲ್ಲವೇ ಅವರಿಗೆ ಫೋನ್ ಮಾಡಿ ಹೇಳಿ ಅಂತ ಇತ್ಯಾದಿಯಾಗಿ ಕಾನೂನಿನ ಸಾಮಾನ್ಯ ತಿಳುವಳಿಕೆ ಇಲ್ಲದವರಂತೆ ಅಸಂಬದ್ಧವಾಗಿ ಮಾತನಾಡುತ್ತಾ ನೀವು ನಮ್ಮ ಕೋರಿಕೆಯನ್ನು ಕೂಡಲೇ ಈಡೇರಿಸಬೇಕು, ಇಲ್ಲದಿದ್ದರೆ ನಮಗೆ ಏನು ಮಾಡಬೇಕು, ಎಲ್ಲಿ ಹೋಗಬೇಕೆಂಬುದು ತಿಳಿದಿದೆ ಅಂತ ಏರು ಧ್ವನಿಯಲ್ಲಿ ಮಾತನಾಡಿ ನಾನು ಈ ಬಗ್ಗೆ ತಿಳುವಳಿಕೆ ನೀಡಲು ಹೋದಾಗ ನನ್ನನ್ನು ಅಡ್ಡಗಟ್ಟಿ ಈ ಕೂಡಲೇ ಉಪನೋಂದಣಾಧಿಕಾರಿಯ ಕಚೇರಿ ಸಿ ಸಿ ಕ್ಯಾಮರಾ ದೃಶ್ಯಾವಳಿ ಕೊಡಿಸದಿದ್ದರೆ ಸರಿ ಇರೋದಿಲ್ಲ ಅಂತ ಬೆದರಿಕೆ ಹಾಕಿ ನನ್ನ ಸರ್ಕಾರಿ ಕರ್ತವ್ಯ ನಿರ್ವಹಿಸದಂತೆ ಬಲಪ್ರಯೋಗ ನಡೆಸಿ ಹಲ್ಲೆ ಮಾಡಲು ಪ್ರಯತ್ನಿಸಿರುತ್ತಾರೆ. ನೋಡಿ, ಎಷ್ಟು ಕ್ಲಿಯರಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ ವೀಕ್ಷಿಸ್ತಕ್ಕಂಥ ಪ್ರತಿಯೊಬ್ಬರಿಗೂ, ಹೋರಾಟಗಾರರಿಗೂ, ನಾವು ಅವರ ಮೇಲೆ ಬಲಪ್ರಯೋಗ ಮಾಡ್ತಾ ಇದ್ವಿ ಅಂತೆ, ಒಬ್ಬ ಲೋಕಾಯುಕ್ತ ಎಸ್ ಪಿ ಹಾಗೂ ಅವ್ರ ತಂಡದ ಮೇಲೆ. ಇವು ಮಧುಸೂದನ್ ಸಿಕ್ಕತ್ತು ಕ್ರಿಮಿನಲ್, ಅವ್ರು ಸುಮ್ಮನಾದ್ರು ಅವ್ರು ಸುಮ್ಮನಾಗ್ಲಿಲ್ಲ, ಅದನ್ನ ಹೇಳ್ತೀನಿ. ಕಚೇರಿಯ ಒಳಗೆ ಹಲ್ಲೆ ಮಾಡಲು ಪ್ರಯತ್ನಿಸುತ್ತಾ ಈ ಸಂದರ್ಭದಲ್ಲಿ ದಾವಣಗೆರೆ ಲೋಕಾಯುಕ್ತ ಕಚೇರಿಯ ಒಳಗೆ ಸರ್ಕಾರಿ ಕರ್ ಕರ್ತವ್ಯ ನಿರ್ವಹಿಸಿದ್ದ ಶ್ರೀ ಮಧುಸೂದನ್ ಪಿ ಐ ಹಾಗೂ ಸಿಬ್ಬಂದಿಗಳಾದ Shri Veereshaiah C H C, Shri the Shri Dhanraj C P I, Shri Manjunath C P I ಇವರುಗಳಿಗೆ ಉದ್ದೇಶಿಸಿ ಏಕವಚನದಲ್ಲಿ ಮಾತನಾಡುತ್ತಾ ನೀವು ಏನು ಕೆಲಸ ಮಾಡುತ್ತಿದ್ದೀರಿ ತೋರಿಸಿ ಅಂತ ಟೇಬಲ್ ಮೇಲಿದ್ದಂಥ ಲೋಕಾಯುಕ್ತ ಕೇಸ್ಗಳಿಗೆ ಸಂಬಂಧಿಸಿದ ಮಹತ್ವದ ಕಡತಗಳನ್ನು ತಡಕಾಡಿ ತೆಗೆದುಕೊಳ್ಳಲು ಹೋದನು.
ನೋಡಿ, ಅವ್ರು ಕುತ್ಕೊಂಡಿರ್ತಕ್ಕಂಥದ್ದು ಹಾಲಲ್ಲಿ, ಟೇಬಲ್ ಮೇಲಲ್ಲ. ಹಾಲಲ್ಲಿ ಕುತ್ಕೊಂಡಿದ್ದಾರೆ, ನಾವೆಲ್ಲ ಸುತ್ತಲೂ ನಿಂತ್ಕೊಂಡಿದ್ದೀವಿ. ಅಲ್ಲಿ ಯಾವ ಕಡತಗಳಿರ್ತವೆ? ಅದಕ್ಕೆ ನಾನು ಏನು ಮಾಡಿದೆ, ತಿರುಗಿ ದಿವಸನೇ ನಾನು ಜೈಲಿಗೆ ಹೋಗಿದ್ದೆ. ಆ ಜೈಲಿಗೆ ನನ್ನ ನೋಡಕ್ಕೆ ಬಂದಿರ್ತಕ್ಕಂಥ ನನ್ನ ಸ್ನೇಹಿತರಿಗೆ ಹೇಳಿದೆ, ಅವರೆಲ್ಲ ಏನಾರ ಕೇಸ್ ಮಾಡ್ಕೊಳ್ಳಿ, ಈ ಟೈಮಲ್ಲಿ ನಾನು ಸೋತಿರ್ಬೋದು, ಇನ್ನೂ ಸತ್ತಿಲ್ಲ. ಆದರೆ ಇಮ್ಮಿಡಿಯೇಟಾಗಿ ಆ ಎಸ್ ಲೋಕಾಯುಕ್ತ ಆಫೀಸ್ ಒಳಗಡೆ ಸಿ ಸಿ ಕ್ಯಾಮ್ರಾ ಫುಟೇಜ್ ಕೇಳಿ, ನೆಕ್ಸ್ಟು ಈ ಸ್ಟೇಷನ್ಗೆ ಎಷ್ಟು ಗಂಟೆ ನನ್ನನ್ನು ಕರ್ಕೊಂಬಂದರು, ಎಷ್ಟು ಗಂಟೆ ಹೊರಗೆ ಹೋಯ್ದ್ರು, ಇನ್ನು ಉಳಿದಂಥ ಮೂವರು ನನ್ನ ಜೊತೆಗೆ ಇದ್ರಲ್ಲ ಅವರನ್ನು ಎಷ್ಟು ರೊಕ್ಕ ಕೊಟ್ಬಿಟ್ಟು ಹೊರಗಡೆ ಕಳಿಸಿದ್ರು ಅಂದರೆ, ಇದೆಲ್ಲ ಪೊಲೀಸ್ ಹಾಗೂ ಲೋಕಾಯುಕ್ತ ಏನು ಮಾಡಿದ್ರು ಅನ್ನೋದ್ರ ಬಗ್ಗೆ ಪೂರ್ತಿ ಡೀಟೇಲ್ ನಿಮಗೆ ಕೊಡ್ತೀನಿ. ಲೋಕಾಯುಕ್ತ ಆಫೀಸ್ ಒಳಗಡೆ ನುಗ್ಗಿ ಅವ್ರಿಗೆ ರೋಪ್ ಹೊಡೆದು ಅಲ್ಲೆಲ್ಲ ಮಾಡ್ತೀವಿ ಅಂತ ಹೇಳಿದರೆ ಅದು ಸಮಂಜಸವಲ್ಲ. ಯಾಕೆಂದರೆ ರೌಡಿಗಳು ಸೃಷ್ಟಿ ಮಾಡೋರು ನೀವು ಆಗ್ತೀರಾ ಲೋಕಾಯುಕ್ತ ಕಚೇರಿಯಲ್ಲಿ ಇರ್ತಕ್ಕಂಥವ್ರು. ಏಕವಚನದಲ್ಲಿ ಮಾತನಾಡುತ್ತಾ ನೀವು ಏನು ಕೆಲಸ ಮಾಡುತ್ತಿದ್ದೀರಿ ತೋರಿಸಿ ಅಂತ ಟೇಬಲ್ ಮೇಲಿದ್ದಂಥ ಲೋಕಾಯುಕ್ತ ಕೇಸ್ಗಳಿಗೆ ಸಂಬಂಧಿಸಿದ ಮಾತು ಕಡತಗಳನ್ನು ತಡಕಾಡಿ ತೆಗೆದುಕೊಳ್ಳಲು ಹೋದನು. ಇದನ್ನು ತಡೆಯಲು ಬಂದಂಥ ಶ್ರೀಮತಿ ಜಂಶಿದಾ ಖಾನಂ ಮಾಫಿಸಿ ಇವರೊಂದಿಗೆ ಮಹಿಳೆ ಅನ್ನುವುದನ್ನು ಗಮನಿಸದೆ ಅವರೊಂದಿಗೆ ಅನುಚಿತ ವರ್ತನೆಯನ್ನು ತೋರಿದರು. ಏನು ಅನುಚಿತ ವರ್ತನೆ ಅಂದರೆ, ಇವರುಗಳ ದೈನಂದಿನ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ನಮಗೆ ನಮ್ಮ ಕೆಲಸ ಮಾಡಿಕೊಡಿ ಅಂತ ಬೆದರಿಕೆ ಹಾಕಿರುತ್ತಾರೆ. ಆದ್ದರಿಂದ ಸರ್ಕಾರಿ ಕರ್ತವ್ಯದಲ್ಲಿದ್ದ ಅಧಿಕಾರಿಗಳಿಗೆ ತಡೆದು ಅನುಚಿತ ವರ್ತನೆಯನ್ನು ತೋರಿಸುತ್ತಿರುವಂತಹ ಶ್ರೀ ಕರಿಯಪ್ಪ ಟಿ ಎಸ್ ಜಿಲ್ಲಾಧ್ಯಕ್ಷ ಎ ಸಿ ಎಫ್ ಕರ್ನಾಟಕ ಸಂಘಟನೆ, ಚನ್ನಬಸಪ್ಪ ಬಿನ್ ರಾಮಪ್ಪ ರಾಜೀವ್ ಗಾಂಧಿ ಬಡಾವಣೆ ದಾವಣಗೆರೆ, ಆಂಜನೇಯ ಬಿನ್ ಹನುಮಂತಪ್ಪ ಮಾಯಕೊಂಡ, ಕೊಟ್ರಯ್ಯ ಬಿನ್ ಪರಮೇಶ್ವರಯ್ಯ ನಿಟುವಳ್ಳಿ ದಾವಣಗೆರೆ ಹಾಗೂ ಮೇಲ್ಕಂಡವರ ಜೊತೆಗಿದ್ದಂಥ ಇತರೆ ಐದು ಆರು ಜನರು ಅಕ್ರಮವಾಗಿ ಗುಂಪು ಸೇರಿ ಸರ್ಕಾರಿ ಕಚೇರಿಯಲ್ಲಿ ದೈನಂದಿನ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸುವುದರ ಜೊತೆಗೆ ನಮಗೆ ಏನು ಮಾಡಬೇಕೆಂಬುದು ಗೊತ್ತಿದೆ ಎನ್ನುವ ರೀತಿಯಲ್ಲಿ ಬೆದರಿಕೆ ಹಾಕುತ್ತಾ ಕರ್ತವ್ಯಕ್ಕೆ ಅಡ್ಡಿಪಡಿಸಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಈ ವರದಿಯನ್ನು ನಮ್ಮ ಕಚೇರಿಯ ಸಿಬ್ಬಂದಿ ಮಂಜುನಾಥ್ ಸಿಪಿಐ ರವರ ಮೂಲಕ ರವಾನಿಸಿಕೊಂಡಿರುತ್ತೇನೆ. ಇದಿಷ್ಟು ನಾನು ಜೈಲಿಗೆ ಹೋಗ್ಲಿಕ್ಕೆ ಕಾರಣ. ಅಂದರೆ ಬರೆದಿರೋದಷ್ಟು ಸತ್ಯ ಅಲ್ಲ, ಪೂರ್ತಿ ವಿಡಿಯೋ ಇದೆ. ದಿನಾಂಕ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮೂರು ಗಂಟೆ ಪಿ ಎಮ್ಗೆ ಫಿರ್ಯಾದಿದಾರರು ಶ್ರೀ ಎಂ ಎಸ್ ಕೌಲಾಪುರ್, ಎಸ್ ಪಿ, ಲೋಕಾಯುಕ್ತ ದಾವಣಗೆರೆ ತಮ್ಮ ಸಿಬ್ಬಂದಿಯಾದ C P C P C Manjunath ರವರ ಮೂಲಕ ಕಳುಹಿಸಿಕೊಟ್ಟ ದೂರನ್ನು ಸ್ವೀಕರಿಸಿ ಪರಿಶೀಲನೆ ಮಾಡಿ ಹಾಗೂ ಗುನ್ನೆ number two sixty one bar twenty twenty three column three forty one, five nought four, one four three, three fifty three, three fifty four, five nought six, one forty nine I P C ರೀತ್ಯ case ದಾಖಲು ಮಾಡಿರುತ್ತೇನೆ ಮಾಡಿರುತ್ತದೆ. ನೋಡಿ, ಎಷ್ಟು ಡೀಟೇಲ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಅವರು. ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಎಲ್ಲ ಅವರೇ ಕಾನೂನಾತ್ಮಕವಾಗಿ ಎಲ್ಲ ಹೇಳಿಕೆಗಳು, ಯಾಕಂದ್ರೆ ಡಿಪಾರ್ಟ್ಮೆಂಟ್ ಅವ್ರದ್ದೇ ಇರುತ್ತಲ್ಲ, ಮತ್ತು ಅವ್ರು ಹೇಳ್ದಂಗೆ ಕೇಳ್ತಾರೆ. ಈಗ ಎವಿಡೆನ್ಸು ಕೊಡಬೇಕಲ್ಲ, ನಾನೀಗ ಅವ್ರಿಗೇನು ಮಾಡಿದೆ, ಇವ್ರಿಗೇನು ಮಾಡಿದೆ, ಅವ್ರಿಗೇನು ಅಂದೆ ಅಂತ. ಮತ್ತು ಇವ್ರು ಇಷ್ಟಕ್ಕಂಡು ಸಾಚ ಇದ್ದಿದ್ರೆ ಇವರು ನಮಗೆ ಕೊಡಬೇಕಾಗಿತ್ತಲ್ಲ. ಫುಟೇಜ್ ಕೊಟ್ಬಿಟ್ಟಿದ್ರೆ ನಾನು ಅಲ್ಲಿ ಕೇಸ್ ಹೋಗೋದ್ನೋ ಅಥವಾ ಅವರಿಗೆ ಏನು ಮಾತಾಡಿದ್ನೋ ಇವ್ರಿಗೇನು ಮಾತಾಡಿದ್ನೋ ಅಂತ ಗೊತ್ತಾಗ್ಬಿಡತ್ತಲ್ಲ. ಹಾಂ, ಇವರು ದಾವಣಗೆರೆ ಬಂದಾಗ ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರಪ್ಪನವರು ಯಾರು ಅಂತ ಗೊತ್ತಿರಲಿಲ್ಲ, ಎಸ್ ಎಸ್ ಮಲ್ಲಣ್ಣವರು ಯಾರು ಅಂತ ಗೊತ್ತಿರಲಿಲ್ಲ. ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು ನಾನು. ಇನ್ನು ಅವಾಗ ಎಸ್ ಎಫ್ ತಂಡನೂ ಇರಲಿಲ್ಲ. ಅಂಥದ್ರಲ್ಲಿ ನಾನು ಮಾತಾಡೋದು ಓಕೆ, ನಾನು ಏರೋ ಧ್ವನಿಯಲ್ಲಿ ಮಾತಾಡ್ತೀನಿ, ಅದು ನಾನು ಬೆಳ್ಕೊಂಬಂದಿರೋ ರೀತಿ, ಆದ್ರೆ ನಾನು ತಪ್ಪು ಮಾಡಿಲ್ವಲ್ಲ. ನೋಡಿ, ಕೃತ್ಯ ನಡೆದ ಸ್ಥಳದ ಪಂಚನಾಮೆ ರಿಪೋರ್ಟು. ಹ್ಮ್ ನೋಡ್ರಿ, ಕೋಲಾಪುರಿ ಹಾಗೂ ಅವ್ರ ತಂಡದ್ದು. ಈ ಮೇಡಮರ್ ಇದ್ದಾರೆ, ಈ ಮೇಡಮರು ಬೆಳಗ್ಗೆಯಿಂದ ಹಿಡಿದು ರಾತ್ರಿ ತನಕ ಕೂರಿಸ್ಕೊಂಡು, ಚೌಬಿ ಮೇಡಮರು ರಾತ್ರಿ ಒಂದೇ ಸಲಕ್ಕೆ ಮೆಡಿಕಲಿಗೆ ಕಳಿಸ್ಬಿಟ್ಟು ಜಡ್ಜ್ ಮನೆಗೆ ಕಳಿಸಿ, ಜಡ್ಜ್ ಪಾಪ ಅವ್ರು ಏನ್ ಮಾಡ್ತಾರೆ ಜಡ್ಜ್ ಅವರು ಅಷ್ಟೊತ್ತೇ ಕಳಿಸಿದ್ರೆ ಅಲ್ವಾ? ಮಾಡ್ಲಿ. ಎಂ ಎಸ್ ಕೌಲಾಪುರಿ ಲೋಕಾಯುಕ್ತ ಫಿರ್ಯಾದಾರವರು, Annapurnamma Jeevan P S I, Anjinappa C P C three forty nine, Harish Shankar. ನೋಡಿ, ಎಸ್ ನಮೂನಿ ಕೇಸ್ ಹಾಕಿದ್ದಾರೆ ನೋಡಿ ಇಲ್ಲಿ. Two sixty one bar twenty twenty three column five nought four, three forty one, three fifty four, three fifty three, five nought six ರಾ bar V thirty four I P C ಕೇಸ್ನಲ್ಲಿ ಕೃತ್ಯ ನಡೆದ ಪಂಚನಾಮೆ. ಇಲ್ಲಿ ನೋಡಿ, ಈಗ ಕರೆಕ್ಟಾಗಿದೆ ಅದು, ನಾವು ನಿಂತ್ಕೊಂಡಿರ್ತಕ್ಕಂಥದ್ದು ಕರೆಕ್ಟಾಗೇ ಇದೆ. ಎಸ್ ಪಿ ಅವರು ಇಲ್ಲಿ ನಿಂತ್ಕೊಂಡಿದ್ದಾರಲ್ಲ, ಅಲ್ಲಿ ಪಕ್ಕದಾಗೆ ಚೇರಕ್ಕೆ ಕೂತ್ಕೊಂಡಿದ್ರು, ಇಲ್ಲಿ ಅಷ್ಟು ನಿಂತ್ಕೊಂಡಿದ್ದಾರಲ್ಲ, ನಾವು ಸುತ್ತಿ ನಿಂತ್ಕೊಂಡಿದ್ದೀವಿ. ಅಲ್ಲಿ ಡಾಕ್ಯುಮೆಂಟ್ಗಳು ಹೆಂಗ್ ಬರ್ತವೆ? ಕರೆಕ್ಟಾಗಿದೆ ನೋಡಿ ಪ್ಲೇಸು. ಅಲ್ಲಿ ಡಾಕ್ಯುಮೆಂಟ್ ಯಾವ ಥರ ಬರುತ್ತೆ? ಮಧ್ಯೆ ಹಾಲಲ್ಲಿ ಡಾಕ್ಯುಮೆಂಟ್ ಇಟ್ಕೊಂಡಿರ್ತಾರೆ ಅವರು.
ಹ್ಞೂ ನೋಡಿ, C D P X M P S C R number two sixty one twenty three ಕೇಸ್ನಲ್ಲಿ ಕೃತ್ಯ ನಡೆದ ಸ್ಥಳದಲ್ಲಿ ತೆಗೆದ ಫೋಟೋ. ಅಂದರೆ ಅವ್ರ ಫೋಟೋ ಏನು ತೆಗೆದಾರಲ್ಲ, ಅದೇ ಇರಬೇಕು ಅಂತ ಅನಿಸುತ್ತೆ. ಭಾರತೀಯ ಸಾಕ್ಷ್ಯ ಅಧಿನಿಯಮ ಕಾಲಂ ನೃತ್ಯ ಪ್ರಮಾಣ ಪತ್ರ ಮಂಜಪ್ಪ ವಿ ಎಚ್ ಫೋಟೋವನ್ನು ಬಡಾವಣೆ ಪೊಲೀಸ್ ಸ್ಟೇಷನ್ ಇಲಾಖೆಯಿಂದ ವಿತರಿಸಲಾಯಿತು. ಆರಕ್ಷ ನಿರೀಕ್ಷಕರು, ಬಡಾವಣೆ ಪೊಲೀಸ್ ಸ್ಟೇಷನ್. ಕೃತ್ಯ ನಡೆದ ಸ್ಥಳದ ನಕಾಶೆ, ನಕ್ಷೆ ಅನ್ನೋದು ಎಲ್ಲದು ಎಲ್ಲ ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನು ಅವರು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಟ್ಟು ನನ್ನನ್ನು ಕಳಿಸ್ಬೇಕಾಗಿತ್ತು, ಅವರು ಕಳಿಸಿದರು. ಆಸ್ತಿಯ ತೆರಿಗೆಯ ಬೇಡಿಕೆ ಸಂಗ್ರಹಣೆ ಬಾಕಿ, Davanagere one six five eight revenue office clerk, assistant commissioner. ಓ, ಇವರೆಲ್ಲ ಇದು ಕೊಡಬೇಕು ಅಂತ ಅನ್ಸುತ್ತೆ. ಹ್ಞೂ, ಬಾಂಡ್, ಇನ್ಶೂರೆನ್ಸ್ ಬಾಂಡ್ ಇದು. Okay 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 ಯಾರ್ದು? ಮಂಜುನಾಥ್ ಅವ್ರದ್ದು. ಹ್ಞೂ, ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಪೊಲೀಸ್ ಠಾಣೆಯ ದಿನಚರಿ. ಈ ವೇಳೆಗೆ ಠಾಣೆಗೆ ಬಂದು ಈ ದಿನದ ಠಾಣಾ ದಿನಚರಿಯನ್ನು ಬರೆಯಲು ಪ್ರಾರಂಭಿಸಿರುತ್ತೇನೆ. ಈ ವೇಳೆಗೆ ಸಿಬ್ಬಂದಿಗಳ ಹಾಜರಾತಿ ಪಡೆದು ಈ ಕೆಳಗಿನ ಕರ್ತವ್ಯ ನೇಮ್ ನೇಮಿಸಿರುತ್ತೇನೆ. ದೃಢೀಕರಿಸಿದೆ. ಓ, ಎಲ್ಲರೂ ಅವ್ರೇನು ನನ್ನ ಮೇಲೆ ಕೇಸ್ ಮಾಡಿದಾರಲ್ಲ, ಅವ್ರು ಅಷ್ಟು ದಿನಚರಿಗಳು ಹಾಕಿದ್ದಾರೆ. ಇವಾಗ ಕೊಡತ್ರಿ ತಗೊಳ್ರಿ ದಿನಚರಿಗಳು, ಎಲ್ಲರಿಗೂ ದಿನಚರಿಗಳು ಕೊಡತ್ರಿ. ಈಗ ಇಲ್ಲಿ ಕರಿಯಪ್ಪಂದು ನೊಂದ ಮಹಿಳೆ ನೋಡಿ, ಅದನ್ನ ಹೇಳಲೇಬೇಕು ಪ್ರತಿಯೊಬ್ಬರಿಗೂ. ಮಾನ್ಯ ಎರಡನೇ ಹೆಚ್ಚುವರಿ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರು, ದಾವಣಗೆರೆ ಅವರ ಸನ್ನಿಧಾನಕ್ಕೆ ನಿವೇದನೆ. ವಿಷಯ: ನೊಂದ ಮಹಿಳೆ ಶ್ರೀಮತಿ ಜಂಶಿದಾ ಖಾನಂ ಮಾಪಿಸಿ ರವರಿಂದ one sixty four C R P C ರೀತ್ಯ ಹೇಳಿಕೆ ಪಡೆದುಕೊಳ್ಳಲು ಕೋರಿ ಮನವಿ. ಉಲ್ಲೇಖ: ಬಡಾವಣಾ ಪೊಲೀಸ್ ಠಾಣೆ, ಗುನ್ಹಾ number two sixty one bar twenty twenty three column three forty one five nought four one four three three ಫಿ three five three three five four five nought six R V one forty nine I P C. ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಘನ ನ್ಯಾಯಾಲಯದಲ್ಲಿ ನಿವೇದಿತ ನಿವೇದಿಸಿಕೊಳ್ಳುವುದೇನೆಂದರೆ, ದಿನಾಂಕ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಫಿರ್ಯಾದಿದಾರರಾದ ಶ್ರೀ ಎಂ ಎಸ್ ಕೌಲಾಪುರಿ, ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ, ದಾವಣಗೆರೆ ಅವರ ತಮ್ಮ ಸಿಬ್ಬಂದಿ ಸಿಬ್ಬಂದಿಯಾದ ಸಿ ಪಿ ಸಿ ಮಂಜುನಾಥ್ ರವರ ಮೂಲಕ ಕಳುಹಿಸಿಕೊಟ್ಟ ದೂರನ್ನು ಸ್ವೀಕರಿಸಿ ಪರಿಶೀಲನೆ ಮಾಡಿ ನೋಡಲಾಗಿ ಈ ದಿನಾಂಕ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಬೆಳಗ್ಗೆ ಮೇಲ್ಕಂಡ ಲೋಕಾಯುಕ್ತ ಕಚೇರಿಯಲ್ಲಿ ನಾನು ಮತ್ತು ಹಾವೇರಿ ಜಿಲ್ಲೆಯ ಲೋಕಾಯುಕ್ತ ಘಟಕದ ಅಧಿಕಾರಿಗಳಾದ ಮಸ್ತಾಕ್ ಅಹಮದ್, ಅಂದರೆ ಏನು ಸುಮ್ಮನೆ ಹೇಳಿದ್ದೇ ಹೇಳ್ತಾರೆ, ಹೇಳಿದ್ದೇ ಹೇಳ್ತಾರೆ, ಎಲ್ಲದ್ರಾಗೂ ಅದನ್ನೇ ಹಾಕಿದ್ದಾರೆ. ಹನ್ನೊಂದು ಗಂಟೆ ಟಿ ಎಸ್ ಕರಿಯಪ್ಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಸಬ್ ಅದರಲ್ಲಿರ್ತಕ್ಕಂಥ ಮ್ಯಾಟ್ರನ್ನೇ ಇದರಲ್ಲಿ ಹಾಕಿದ್ದಾರೆ. ಮತ್ತು ಇದು ಹೆಂಗೆ ಮತ್ತು ಎಕ್ಸ್ಟ್ರಾ ಇನ್ನೊಂದು ಕೇಸ್ ಆಗುತ್ತೆ? ಹ್ಮ್. ಟಿ ಎಸ್ ಕರಿಯಪ್ಪ ಮತ್ತು ಆತನ ಕಡೆಯವರು, ನೀವು ನಮಗೆ ಸಬ್ ರಿಜಿಸ್ಟ್ರಾರ್ ಆಫೀಸಿನ ಸಿ ಸಿ ಕ್ಯಾಮೆರಾ ಫುಟೇಜನ್ನು ಕೊಡಿಸಿಕೊಡಿ, ಇಲ್ಲವಾದರೆ ಕಾನೂನು ಕ್ರಮ ಕೈಗೊಳ್ಳಲಿ ಎಂದು ಈ ಮೂಲಕ ತಿಳಿಸಿಕೊಳ್ತಾರೆ. ಈ ಬಗ್ಗೆ ತಿಳುವಳಿಕೆ ನೀಡಲು ಹೋದಾಗ ನನ್ನನ್ನು ಅಡ್ಡಗಟ್ಟಿ ಕೂಡಲೇ ಉಪನೋಂದಣಾಧಿಕಾರಿ ಕ್ರಮ ಬಲಪ್ರಯೋಗ ನಡೆಸಿ ಹಲ್ಲೆ ಮಾಡಲು ಪ್ರಯತ್ನಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳಾದ ವೀರೇಶ ಹ್ಮ್ ಕಡತ ಎಲ್ಲಿಟ್ಟಿದ್ದೆಮ್ಮ? ಕಡತ ಟೇಬಲ್ ಎಲ್ಲ ಅಲ್ಲಿ ಕಡತಗಳನ್ನ ಎಲ್ಲಿಡಕ್ಕೆ ಹೋಗ್ತೀಯ ನೀನು? ಹಾಂ, ಗಮನಿಸದೆ ಅನುಚಿತ ವರ್ತನೆಯನ್ನು ತೋರಿಸಿ ಜಂಶದ್ ಮಹಿಳೆ ಅನ್ನುವುದನ್ನು ಗಮನಿಸದೆ. ಮಹಿಳೆ ಆದ್ರೇನು, ಪೊಲೀಸ್ ಆದ್ರೇನು? ಪೊಲೀಸ್ ಅಲ್ಲ ನಮ್ಮ ಮಹಿಳೆ ಆದ್ರೆ ಏನು ಸಂಬಳ ಕಮ್ಮಿ ತೊಗೊಳಕತ್ತೀಯ? ಎಲ್ಲ ಪೊಲೀಸರು ತೊಗೊಂಡಾಗ ತಗೊಂತೀಯ ತಾನೆ? ನಮಗೆ ನಮ್ಮ ಕೆಲಸ ಮಾಡಿಕೊಡಿ ಅಂತ ಬೆದರಿಕೆ ಹಾಕಿರುತ್ತಾರೆ. ಆದ್ದರಿಂದ ಸರ್ಕಾರಿ ಕರ್ತವ್ಯದಲ್ಲಿದ್ದ ಅಧಿಕಾರಿಗಳಿಗೆ ತಡೆದು ಅನುಚಿತ ವರ್ತನೆಯನ್ನು ತೋರಿರುವಂತ ಕರಿಯಪ್ಪ, ಟಿ ಎಸ್ ಚನ್ನಬಸಪ್ಪ, ಆಂಜನೇಯ, ಕೊಟ್ರಯ್ಯ ಐದಾರು ಜನ ಅಕ್ರಮವಾಗಿ ರೀತಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿರುವ ಕಾನೂನು ಕ್ರಮ ಜರುಗಿಸಬೇಕೆಂದು ಘಟನೆ ದೂರನ್ನು ದಾಖಲಿಸಿದೆ. ಈ ಪ್ರಕರಣ ವಿಷಯ ಹಾಗೂ ಮಹಿಳೆ ಮೇಲಿನ ದೌರ್ಜನ್ಯ ಪ್ರಕರಣದಿಂದ ಪ್ರಕರಣವಾಗಿದ್ದರಿಂದ ಓ, ಇಲ್ಲಿದೆ. ಈ ಪ್ರಕರಣವು ವಿಶೇಷ ಹಾಗೂ ಮಹಿಳೆ ಮೇಲಿನ ದೌರ್ಜನ್ಯ ಪ್ರಕರಣವಾಗಿದ್ದರಿಂದ ಕೇಸಿನಲ್ಲಿ ನೊಂದ ಮಹಿಳೆ ಶ್ರೀಮತಿ ಜಂಶಿದಾ ಖಾನಂ ಕೋ ಮಂಜುನಾಥ್ ಮಾಪಿಸಿ ಕರ್ನಾಟಕ ಲೋಕಾಯುಕ್ತ ದಾವಣಗೆರೆ ಕಚೇರಿ ವಿಳಾಸ ಸ್ಥಳ ಡೋರ್ ನಂಬರ್ ಆಫೀಸ್ ಅಡ್ರೆಸ್ ಹಳೆ ಕೋರ್ಟ್ ರಸ್ತೆ ಪಿ ಜೆ ಬಡಾವಣೆ ದಾವಣಗೆರೆಯವರಿಂದ ಘಟನೆ ಬಗ್ಗೆ column one sixty four C R P C ಅಡಿಯಲ್ಲಿ ಹೇಳಿಕೆ ಪಡೆದುಕೊಂಡು ತನಿಖೆಯ ಸಲುವಾಗಿ ಒಂದು ಹೇಳಿಕೆ ಪ್ರತಿಯನ್ನು ನೀಡಲು ಘನ ನ್ಯಾಯಾಲಯ ಕೋರಿದೆ. <laughs> ಜಂಶೀದ್ ಖಾನಂ, ಗಂಡನ ಹೆಸರು ಮಂಜನಗೌಡ, ವಯಸ್ಸು ನಲವತ್ಮೂರು, ಉದ್ಯೋಗ ಮಹಿಳಾ ಪೊಲೀಸ್ ಪೇದೆ, ಲೋಕಾಯುಕ್ತ ಕಚೇರಿ, ವಾಸಸ್ಥಳ ದಾವಣಗೆರೆ. ದಂಡ ಪ್ರಕ್ರಿಯೆ ಸಂಹಿತೆ ಕಾಲಂ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ದಾಖಲಿಸಿದ ನೊಂದ ಮಹಿಳೆಯ ಹೇಳಿಕೆ. ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಲೋಕಾಯುಕ್ತ ಪೊಲೀಸ್ ಠಾಣೆ ಕಚೇರಿಯಲ್ಲಿ ಮಾನ್ಯ ಎಸ್ ಪಿ ಸಾಹೇಬರ ಕಚೇರಿಯಲ್ಲಿ ಹಾವೇರಿ ಪೊಲೀಸ್. ಎಲ್ಲ ಕಡೆಗೂ ಇದೇ ಇದೆ ಸ್ವಾಮಿ. ಇದನ್ನ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಹ್ಮ್ ಎಲ್ಲರದು ಒಂದೇ ಕತೆನಾ? ಒಬ್ರದ್ದು ಸಮೇತನು ನ್ಯಾಯಯುತವಾಗಿಲ್ವಾ? ಯಾವ್ದಕ್ಕೆ ಬಂದಿದ್ದ ಅಂತ ನಿಮ್ಗೆ ಯಾರಿಗೂ ಗೊತ್ತೇ ಅಲ್ವಾ? ಎಲ್ಲರೂ ಆಫೀಸ್ಗಳ ರೋಲ್ ಕಾಲು ಅದು ಇದು ಮಾಡ್ಕೊಂಡ್ ತಿಂತಾರಲ್ಲ, ಅಂಥವ್ರ ಬಗ್ಗೆ ಭಾಳ ಚೆನ್ನಾಗಿ ಹೇಳ್ತೀರಾ. ಪ್ರಾಮಾಣಿಕವಾಗಿ ಜನರಿಗೆ ಸೇವೆ ಮಾಡಬೇಕು ಅಂತ ಬಂದವರಿಗೆಲ್ಲ ಈ ರೀತಿ ಮಾಡಿದರೆ ಹೋರಾಟಗಾರನ ತಿಕ್ಕಂತ ಕೆಲಸ ನೀವೇ ಮಾಡ್ತೀರಲ್ರಿ. ಹ್ಮ್ ಆ ಸಂದರ್ಭದಲ್ಲಿ ಠಾಣೆಯಲ್ಲಿದ್ದ P S I Madhusudan, H C Veereshaiah ಹಾಗೂ ಸಿ ಪಿ ಐಗಳಾದ ಮಂಜುನಾಥ್ ಮತ್ತು ಧನರಾಜ್ ರವರನ್ನು ಉದ್ದೇಶಿಸಿ ನೀವೇನು ಕೆಲಸ ಮಾಡುತ್ತೀರಾ ಎಂದು ಅವಾಚ್ಯ ಶಬ್ದಗಳಿಂದ ಮತ್ತು ಧನರಾಜ್ ಅವರನ್ನು ಅವಾಚ್ಯ ಶಬ್ದಗಳಿಂದ ಬೈದಾಡಿ ಅಲ್ಲೇ ಇದ್ದ ಕೇಸ್ ಫೈಲ್ಗಳನ್ನು ತೆಗೆದುಕೊಳ್ಳಲು ಹೋದಾಗ ನಾನು ಕೇಸ್ ಫೈಲ್ಗಳನ್ನು ಮುಟ್ಟಬೇಡಿ ಎಂದು ಹೇಳಿದ್ ಹೇಳಿದ್ದೇನು ಹೇಳಿದ್ದೇನು ಆಗ ಕರಿಯಪ್ಪರವರು ನನಗೆ ನೀನೇನು ಹೇಳ್ತೀಯ ಎಂದು ಅವಾಚ್ಯ ಶಬ್ದಗಳಿಂದ ಬೈದು ನನ್ನ ಎಡಭುಜವನ್ನು ಹಿಡಿದು ತಳ್ಳಿರುತ್ತೇನೆ. ಏ ನೀನು ನನ್ನ ತಳ್ಳಿದ್ರು ನಾನು ನಿನ್ನ ತಳ್ಳಿದ್ನಮ್ಮ. ನಂತರ ಮೊನ್ನೆ ಎಸ್ ಪಿ ಸಾಹೇಬರಿಗೆ ಹಲ್ಲೆ ಮಾಡಲು ಪ್ರಯತ್ನಿಸಿ ಏನು ಮಾಡಬೇಕು, ಯಾರ ಹತ್ತಿರ ಹೋಗಬೇಕು ಎನ್ನುವುದು ಗೊತ್ತಿದೆ ಎಂದು ಬೆದರಿಕೆ ಹಾಕಿ ಸರಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿರುತ್ತೆ ಅಡ್ಡಿಪಡಿಸಿರುತ್ತಾನೆ. ಈ ಮೇಲೆ ಹೇಳಿದ ಹೇಳಿಕೆಯನ್ನು ಸಾಕ್ಷಿದಾರರು ತಮ್ಮ ಸ್ವ ಇಚ್ಛೆಯಂತೆ ಯಾರದೇ ಒತ್ತಡ ಆಮಿಷಕ್ಕೆ ಒಳಗಾಗದೆ ಕೊಟ್ಟಿರುತ್ತೇನೆಂದು ನಾನು ಅಭಿಪ್ರಾಯಪಟ್ಟಿರುತ್ತೇನೆ ಮತ್ತು ಸದರಿ ಅವರ ಹೇಳಿಕೆಯನ್ನು ಸಂಜೆ ಆರು ಹತ್ತರಿಂದ ಆರು ಇಪ್ಪತ್ತರವರೆಗೆ ದಾಖಲು ಮಾಡಿಕೊಂಡಿರುತ್ತೇನೆ. ಮೂರನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯ, ದಾವಣಗೆರೆ, ಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಇದಿಷ್ಟು. ಎಡಭುಜ ನಾನು ತಳ್ಳಿದ್ನ ಅವ್ರು ತಳ್ಳಿದ್ನ ಗೊತ್ತಿಲ್ಲ. ಅಲ್ಲಿ ಆಗ್ಬೇಕಾದ್ರೆ ಅವ್ರು ಇದ್ದೇ ಇಲ್ಲ. ಪೊಸಿಷನ್ನು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಇದೆ ಅಂತ ಅನ್ಸುತ್ತೆ ಮೋಸ್ಟ್ಲಿ. ಹಾಂ, ಜಮ್ಶದ್ ಖಾನಂ ಮೇಡಮ್, ಆಯ್ತು ಕೊಡಿ. ನಾನು ಹೇಳೋದು ತಪ್ಪು ಮಾಡದೇನೆ ಶಿಕ್ಷೆ ಅನುಭವಿಸಿದ್ದೀನಿ. ಬಟ್ ಇದ್ರ ಮೇಲ್ಪಟ್ಟು ನಾನು ಏನಾದರೂ ತಪ್ಪು ಮಾಡಿದರೆ ಮತ್ತೆ ನಾನು ಜೈಲಿಗೆ ಹೋಗೋಕೆ ಸಿದ್ಧವಾಗಿದ್ದೀನಿ. ಸುಳ್ಳು ಹೇಳ್ಬೇಡಿ. ಯಾಕೆ ಅಂತ ಹೇಳಿದರೆ ಬ್ಲಡ್ಡಲ್ಲಿ ಬಂದಿರೋದು ಹೋರಾಟ. ಹೆದರ್ಕೊಂಡು ಹೋರಾಟ ಮಾಡ್ದವನಲ್ಲ ನಾನು. Madhusudan is criminal police, unfittable person. ಇವಾಗ ಎಸ್ ಪಿ ಅವರು ಸುಮ್ಮನಿದ್ರು. ಅವಾಗ ಇದೇ ಮಧುಸೂದನ್ ಮಂಜುನಾಥ್ ಅವರೇ ಅವ್ರಿಗೆ ಬೆಂಕಿ ಅಂತ ಹಚ್ಚುವಂತ ಕೆಲಸ ಮಾಡಿದ್ದು. ನನಗೆ ಕೇಳೋ ಹಕ್ಕಿದೆ ಸ್ವಾಮಿ. ಪ್ರಜಾಪ್ರಭುತ್ವದಲ್ಲಿ ಹುಟ್ಟಿದೀವಿ. ಪ್ರಶ್ನೆ ಮಾಡೋ ಅಧಿಕಾರ ನಮ್ಮದು, ಉತ್ತರ ಕೊಡೋ ಅಧಿಕಾರ ನಿಮ್ದಾಗಿರ್ಬೇಕು. ಇಲ್ಲಾಂದ್ರೆ ಆ ಡ್ಯೂಟಿ ಮಾಡ್ಲಿಕ್ಕೆ ಅನ್ಫಿಟಬಲ್ ಏನಂತಂದು ಹೊರಗೆ ಹೋಗ್ಬೇಕು. ಮುಗೀತು ನಿಮ್ದು ಕೆಟ್ಟ ಕಾಲ, ಅಂತ್ಯಕಾಲ ಮುಗೀತು. ಇನ್ನು ಮುಂದೆ ಇರತಕ್ಕಂಥದ್ದು ಸತ್ಯಕಾಲ ಬರ್ತಾ ಇದೆ. ಸತ್ಯಕಾಲದಲ್ಲಿ ಸತ್ಯಕ್ಕೆ ಮಾತ್ರ ಬೆಲೆ ಇರುತ್ತೆ.
ಮಸ್ತಾಕ್ ಅಹಮದ್, ಮಂಜುನಾಥ್ ಪಂಡಿತ್. ನೋಡಿ, ಅಂದರೆ ಮಂಜುನಾಥ್ ಸಿ ಪಿ, ತಂದೆ ಪರಮೇಶ್ವರಪ್ಪ, ನಲವತ್ತು ವರ್ಷ, ಕರ್ನಾಟಕ ಲೋಕಾಯುಕ್ತ ಕಚೇರಿ, ಹಳೆ ಕೋರ್ಟ್ ರಸ್ತೆ. ಅವ್ರಿಗೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ. ಒಂದು ಕೇಸು, ಒಂದು ಬಾಂಡು. ವೀರೇಶಯ್ಯ, ಹ್ಞೂ ಒಂದು ಬಿ ಆರ್ ರವಿ. ಓ, ಇವ್ರದ್ದೇನು? ಬಿ ಆರ್ ರವಿ ಅಂದ್ರೆ ನಮ್ಮ ಬಡಾವಣೆ ಪೊಲೀಸ್ ಠಾಣೆ ಇವರು ಪಿ ಐ. ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಧ್ಯಾಹ್ನ ಹನ್ನೆರಡು ಹದಿನೈದು ಗಂಟೆಯಲ್ಲಿ ಠಾಣೆಯಲ್ಲಿರುವ ಎಸ್ ಎಚ್ ಒ ಅವರ ನನಗೆ ಮತ್ತು ಸಿ ಪಿ ಐ ಹದಿನೈದು ಸುರೇಶ್ ರವರಿಗೆ ಲೋಕಾಯುಕ್ತ ಕಚೇರಿಯಲ್ಲಿ ಯಾರೋ ಗಲಾಟೆ ಮಾಡುತ್ತಿದ್ದಾರಂತೆ, ಅಲ್ಲಿಗೆ ಹೋಗಿ ನೋಡಿ ಎಂದು ತಿಳಿಸಿದ್ದು. ಅದರಂತೆ ನಾನು ಮತ್ತು C P I C P C ಹದಿನೈದು ಅವರನ್ನು ಲೋಕಾಯುಕ್ತ ಕಚೇರಿಗೆ ಹೋಗಿ ಗಲಾಟೆ ಮಾಡುತ್ತಿದ್ದ ವ್ಯಕ್ತಿಯನ್ನು ಹಿಡಿದುಕೊಂಡು ಆತನ ಹೆಸರು ವಿಳಾಸ ಕೇಳಿದಾಗ ಕರಿಯಪ್ಪ ಟಿ ಎಸ್, ತಂದೆ ಸಿದ್ದಲಿಂಗಪ್ಪ, ನಲವತ್ತೊಂದು ವರ್ಷ, ವಿಳಾಸ ನಾಗಮ್ಮ ಕೇಶವಮೂರ್ತಿ ಬಡಾವಣೆ, ದಾವಣಗೆರೆ ಅಂತ ತಿಳಿಸಿದ್ದು. ಆತನಿಗೆ ಮಧ್ಯಾಹ್ನ ಸುಮಾರು ಹನ್ನೆರಡು ಮೂವತ್ತರ ವಿಚಾರಣೆಗೆ ಠಾಣೆಗೆ ಕರೆದೊಯ್ಯಲು ಬಂದು ವಿಚಾರಣೆ ಹಾಜರುಪಡಿಸುತ್ತೇನೆ. ಸದರಿ ಆರೋಪಿಯ ಜೊತೆಯಲ್ಲಿದ್ದ ಕೆಲವು ವ್ಯಕ್ತಿಗಳು ನಾವು ಹೋಗುತ್ತಿದ್ದಂತೆ ಲೋಕಾಯುಕ್ತ ಕಚೇರಿ ಹತ್ತಿರದಿಂದ ಹೊರಟು ಹೋಗಿರುತ್ತಾರೆ. ರವಿ ಅವರೇ, ಯಾಕ್ರಿ ಸುಳ್ಳು ಹೇಳ್ತೀರಾ? ಕರ್ಕೊಂಡು ನೀವು ಹೋಗಿಲ್ಲ, ನಾನೇ ಬಂದಿದ್ದೀನಿ. ಆಯ್ತು, ನೀವೇ ಕರ್ಕೊಂಡು ಹೋಗಿದ್ದೀರಿ ಅಂತ ತಿಳ್ಕೊಳ್ಳೋಣ. ನೀವು ಬಂದ ನಾವು ಗಲಾಟೆ ಮಾಡ್ತಿರ್ಲಿಲ್ಲ. ಅಲ್ಲೇ ಅವ್ರ ತಗ ನಮಗೂ ಎಲ್ಲ ಆಗಿತ್ತು. ಎಲ್ಲ ಮುಗಿದಾದ್ಮೇಲೆ ನೀವು ಬಂದಿದ್ದು. ಅಲ್ಲಿಂದ ಯಾರೂ ಓಡೋಗಿಲ್ಲ. ಅಲ್ಲಿಂದ ಸೀದಾ ಅಷ್ಟು ಸ್ಟೇಷನ್ ಹತ್ರಕ್ಕೆ ಹೋದ್ವಿ. ಅಷ್ಟು ಸ್ವಲ್ಪ ಜನ ಹೊರಗಡೆ ನಿಲ್ಸಿದ್ರಿ, ಇನ್ನು ಸ್ವಲ್ಪ ಜನ ಒಳಗಡೆ ಕರ್ಕೊಂಡು ಹೋಗಿದ್ರಿ. ಬೆಳಗ್ಗೆ ಹನ್ನೆರಡು ಹದಿನೈದರಿಂದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೂ ನಿಮ್ದು ಫುಟೇಜ್ ತೆಗಿರಿ. ನಾನು ಸುಳ್ಳು ಹೇಳಿದ್ರೆ ಗೊತ್ತಾಗುತ್ತೆ. ಪೊಲೀಸು ಹೈಯರ್ ಆಫೀಸರ್ ಹೇಳಿದ ತಕ್ಷಣ ಕೇಳ್ಕೊಂಡು ಹೋಗೋದಲ್ಲ, ಪ್ರಾಮಾಣಿಕತೆ ಇರಬೇಕು. ಆ ಪ್ರಾಮಾಣಿಕತೆ ಇದ್ರೆ ಡ್ಯೂಟಿ ಮಾಡಿ, ಇಲ್ಲ ಅಂತಂದ್ರೆ ಹೋಗಿ ಯಾವ್ದಾರು ರೈತರ ಕೆಲಸ ಮಾಡಿ, ದೇವ್ರ ಮಕ್ಕಳಾಗ್ರಿ, ಮಣ್ಣಿನ ಮಕ್ಕಳಾಗ್ರಿ. ಸುಳ್ಳು ಹೇಳ್ಕೊಂಡು ಜೀವನ ಮಾಡೋದು ನಿಮ್ದು ಒಂದು ಲೈಫಾ? ತಪ್ಪಿಸ್ಕೊಂಡು ಹೋದ್ರಂತೆ. ಯಾರು ತಪ್ಪಿಸ್ಕೊಂಡು ಹೋಗಿದ್ದಾರೆ? ನೋಡಿ, ಅವರೆಲ್ಲ ಹಾಕ್ಬಿಟ್ರು ಆಧಾರ್ ಕಾರ್ಡುಗಳನ್ನ. ಯಾಕೆಂದ್ರೆ ನೋಡ್ರಿ, ನಮ್ದು ಆಧಾರ್ ಕಾರ್ಡ್, ಒಂದು ಆಧಾರ್ ಕಾರ್ಡು, ಒಂದು ಕೇಸ್ ಫೈಲ್ ಮಾಡ್ಬಿಟ್ಟು ಹಾಕ್ಬಿಟ್ರೆ ಆಯ್ತು, ಆರೋಪಿಗಂತಂದು ಮಾಡಿ ಇಟ್ಬಿಡ್ತಾರೆ. ನಾಚಿಕೆ ಆಗಬೇಕು ಪೊಲೀಸ್ ವ್ಯವಸ್ಥೆ. ಏ ದೊಡ್ಡ ಕಳ್ಳ ನಾನು, ರೌಡಿ ಶೀಟ್ ರೌಡಿ ಶೀಟ್ ಹಾಕ್ದಂಗೆ ಹಾಕಿದ್ದಾರೆ ನೋಡಿ, ಎ ಒನ್. ಸತ್ಯ ಕೇಳೋದಕ್ಕೆ ಹೋದ್ರೆ ಇವರಿಗೆ ಉರಿ ಬೀಳುತ್ತೆ. ಮಾಡಕ್ ಅನ್ಫಿಟಬಲ್ ಆಗಿತ್ತು ಅಂತಂದ್ರೆ ಕೆಲಸ ಯಾಕೆ ಮಾಡ್ತೀರಾ? ಮಾಡೋದು ಬಿಟ್ಬಿಡ್ಬೇಕು. ಸರ್ಕಾರದ ಸಂಬಳ ತಿಂತೀರಾ?
ಹಾಂ, ಇವಾಗ ಏನು ನಾಲ್ಕು ಜನ ತೋರಿಸಿದ್ದೀನಲ್ಲ, ಈ ನಾಲ್ಕು ಜನ ಸ್ಟೇಷನ್ ಒಳಗಡೆ ಹನ್ನೆರಡು ಕಾಲರಿಂದ ಹಿಡಿದು ರಾತ್ರಿ ಒಂಬತ್ತುವರೆ ತನಕ ಇದ್ವಿ. ಒಂಬತ್ತುವರೆ ಮೇಲೆ ಇವರೇ ಬಿಡಿಸಿ ಕಳಿಸಿದ್ದಾರೆ. ಏನು ಇಸ್ಕೊಂಡು ಬಿಡ್ ಕಳಿಸಿದ್ರು ಕೇಳಿ, ಎಷ್ಟು ರೊಕ್ಕ ಕೊಟ್ಟು ಹೋಗಿದ್ದಾರೆ ಕೇಳಿ. ಅದು ಯಾವುದು ಬೇಕಾಗಿಲ್ಲ. ಚೌಬಿ ಮೇಡಮ್, ಎವಿಡೆನ್ಸಲ್ಲಿ ಕೊಡಿ, ನಮ್ಮನ್ನ ಯಾಕೆ ಕರ್ಕೊಂಡು ಹೋಗಿ ಇಟ್ಟಿದ್ದೀರಾ ಅಂತಂದು ಅಲ್ಲಿ ತೋರಿಸ್ಬೇಕಲ್ಲ ನೀವು. ಈಗ ಇದ್ರಾಗ ಇರ್ತಕ್ಕಂಥದ್ದು ಮೇಡಮ್ ಅವ್ರದ್ದೇನೋ ಮುಟ್ಟಿದೆ, ತಳ್ಳಿದೆ, ಭುಜಕ್ಕೆ ಅಂತ ಹೇಳಿದ್ರಲ್ಲ, ಅದನ್ನೆಲ್ಲ ತೋರಿಸ್ಬೇಕಲ್ಲ, ತೋರಿಸಿ. ಪೂರ್ತಿ ವಿಡಿಯೋ ನನ್ನ ಹತ್ರಕ್ಕೆ ಇದೆ. ನಾನು ಜನಾಭಿಪ್ರಾಯ ತಿಳ್ಕೊಳ್ಳೋಣ. ಸರ್ಕಾರ ನಾವಿದ್ರೆ, ಜನ ಇದ್ರೆ ಸರ್ಕಾರ, ಸತ್ಯಕ್ಕೋಸ್ಕರ ಸರ್ಕಾರ ಇರೋದು. ಸತ್ಯ ಸೋಲ್ ಸೋತಿದೆ, ಅದು ಚರಿತ್ರೆನೇ ಇದೆ, ಬಟ್ ಸತ್ಯನೇ ಗೆದ್ದಿರ್ತಕ್ಕಂಥ ಹಿಸ್ಟ್ರಿನೂ ಇದೆ. ಆದಷ್ಟು ಬೇಗ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ. ಇದಿಷ್ಟು ಲೋಕಾಯುಕ್ತ ಆಫೀಸ್ನಲ್ಲಿ ನಡೆದಿರ್ತಕ್ಕಂಥ ಕೇಸಿಗೆ ಸಂಬಂಧಪಟ್ಟಂಥ ವಿಚಾರ. ಇನ್ನೂ ಫುಲ್ ಡೀಟೇಲನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಜನವರಿ ಮೂರನೇ ತಾರೀಕು ಮತ್ತೆ ಕೋರ್ಟ್ ಇದೆ. ಯಾಕೆಂದರೆ ಬರೀ ನಾನು ಕೋರ್ಟಿಗೆ ಅಡ್ಡಾಡೋದು ಏನು ಮಾಡದೆ ತಪ್ಪಿಗೆ, ಸತ್ಯವನ್ನು ಜನರಿಗೆ ತಿಳಿಸಲು ಹೋದಾಗ ನಡೆದಿರ್ತಕ್ಕಂಥ ಘಟನೆ ಇದು. ಮತ್ತೊಮ್ಮೆ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗಬೇಕು. ಆಗೋದು ಅನ್ನೋದಕ್ಕಿಂತಲೂ ನಾನೇನಾದರೂ ಮಿಸ್ ಮಾಡಿಕೊಂಡಿದ್ರೆ ಯಾವುದಾದ್ರೂ ವಿಚಾರದಲ್ಲಿ, ಈ ಏರುದು ನೀ ಮುಟ್ಟಿದ್ದು ಪಟ್ಟಿದ್ದು ಎಲ್ಲ ವಿಡಿಯೋ ಇದೆ, ಅದನ್ನೆಲ್ಲ ನಿಮಗೆ ಕಳಿಸ್ತೀನಿ. ಅದೇ ರೀತಿಯಾಗಿ ನಾನು ಮುಂದೆ ಆ ಈ ಕೇಸಿಗೆ ಸಂಬಂಧಪಟ್ಟಂಗೆ ಏನು ಮಾಡಬೇಕು ಎಂಬುದನ್ನು ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.